ಕೃತಕ ಬುದ್ಧಿಮತ್ತೆ A I ಆವಿಷ್ಕಾರದ ಬಳಿಕ ಮನುಷ್ಯನ ಕೆಲಸವನ್ನೆಲ್ಲ ಅದೇ ಮಾಡಿ ಮುಗಿಸುತ್ತೆ ಎಂದು ಹೇಳಲಾಗ್ತಾ ಇತ್ತು. ಅದು ಎಷ್ಟರ ಮಟ್ಟಿಗೆ ನಿಜ ಆಗಿ ಹೋಗಿದೆ ಎಂದರೆ, ಇಲ್ಲಿಯವರೆಗೆ ಅನುಭವಿ ವೈದ್ಯರು ಮತ್ತು ಪರಿಣಿತ ಕೈಗಳಿಂದ ಮಾತ್ರ ಮಾಡಲಾಗ್ತಾ ಇದ್ದ ಕೆಲಸವನ್ನ ಈಗ ಈ ಯಂತ್ರಗಳಿಂದಲೂ ಮಾಡಬಹುದು ಎನ್ನುವಂತಾಗಿದೆ. ವಿಶ್ವದಲ್ಲೇ ಮೊದಲ ಬಾರಿಗೆ I V F A I ಸಹಾಯದಿಂದ ಮಗುವಿನ ಜನನವಾಗಿದೆ. ಹೌದು, ಇತ್ತೀಚೆಗೆ ಅಂತಹ ಒಂದು ಐತಿಹಾಸಿಕ ಸಾಧನೆ ನಡೆದಿದೆ. ವಿಶ್ವದಲ್ಲೇ ಮೊದಲ ಬಾರಿಗೆ ಸಂಪೂರ್ಣ ಸ್ವಯಂಚಾಲಿತ I V F ವ್ಯವಸ್ಥೆ ಮತ್ತು ಕೃತಕ ಬುದ್ಧಿಮತ್ತೆ A I ಸಹಾಯದಿಂದ ಮಗು ಜನಿಸಿದೆ. ಮೆಕ್ಸಿಕೋದಲ್ಲಿ ಇಂತಹ ಸಾಧನೆ ಮಾಡಲಾಗಿದ್ದು, ನಲವತ್ತು ವರ್ಷದ ಮಹಿಳೆಯೊಬ್ಬರು ಕೃತಕ ಬುದ್ಧಿಮತ್ತೆ ನೆರವಿನ I V F ವಿಧಾನದ ಮೂಲಕ ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿದ್ದಾರೆ. ವಿಶೇಷವೆಂದರೆ ಈ ಪ್ರಕ್ರಿಯೆಯಲ್ಲಿ ಮಾನವ ಕೈಗಳ ಬದಲಿಗೆ ಯಂತ್ರಗಳು ಐಸಿಎಸ್ಐನ ಸಂಪೂರ್ಣ ಪ್ರಕ್ರಿಯೆಯನ್ನ ನಿರ್ವಹಿಸಿವೆ. ಮುಂಬರುವ ದಿನಗಳಲ್ಲಿ ಈ ತಂತ್ರವು ವೇಗವಾಗಿ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಪರಿಣಮಿಸುತ್ತೆ ಎಂದು ವೈದ್ಯರು ನಂಬ್ತಾರೆ. ಇದು I V F ವೆಚ್ಚವನ್ನ ಕಡಿಮೆ ಮಾಡುತ್ತೆ, ಯಶಸ್ಸಿನ ಪ್ರಮಾಣವನ್ನ ಕೂಡ ಹೆಚ್ಚಿಸುತ್ತೆ ಮತ್ತು ಪ್ರಪಂಚದಾದ್ಯಂತ ಲಕ್ಷಾಂತರ ಮಕ್ಕಳಿಲ್ಲದ ದಂಪತಿಗಳಿಗೆ ಮಗುವನ್ನು ಹೊಂದುವ ಹೊಸ ಭರವಸೆಯನ್ನ ನೀಡುತ್ತೆ ಎಂದು ವೈದ್ಯರು ತಿಳಿಸಿದ್ದಾರೆ.